ಇಪ್ಪತ್ತು ಸಾವಿರ ಕೋಟಿ ತಿಂದ್ಬಿಡ್ತಾರಲ್ಲ ಕಾಂಗ್ರೆಸ್ ಅವರು, ನಂಬರ್ ಒನ್ ದೇಶದ್ರೋಹಿಗಳು. ಏನ್ ಸಿದ್ದರಾಮಯ್ಯ ಸಂವಿಧಾನದ ಕಗ್ಗೊಲೆ ಮಾಡ್ತಾ ಇದಾರೆ ಸ್ವಾಮಿ ನಿಮ್ ಪಕ್ಷದವ್ರು ಕಳೆದ ಎರಡೂವರೆ ವರ್ಷದಿಂದ. ಎಂ ಎಲ್ ಎ, ಹಾಲಿ ಎಂ ಎಲ್ ಎ ಅಥವಾ ಎಕ್ಸ್ ಎಂ ಎಲ್ ಎ ಅಥವಾ ಮುಂದಕ್ಕೆ ಎಂ ಎಲ್ ಎ ಆಗೋನು ಅವನ ಕುಟುಂಬಕ್ಕೆ ಅವ್ರು ಕೆಲಸ ಮಾಡ್ತಾ ಇರೋದು. ಗ್ರಾಸ್ ರೂಟ್ ಡೆಮಾಕ್ರಸಿ ಇರಲೇಬಾರ್ದು ಅಂತೇಳಿ ಇದು ಕೇವಲ ಆಲಿಗಾರ್ಕಿ ಅಂತಾರೆ. ಕ್ರಿಮಿನಲ್ ಎಂ ಎಲ್ ಎ ಅವನು, ರೌಡಿ ಎಂ ಎಲ್ ಎ ಅವನು, ಹಾಗಾಗಿ ಅವನಿಂದೆ ಹೋಗಿದ್ದಕ್ಕೆ ನಿಮ್ಗೆ ಆ ಥರ ನಡ್ಸ್ಕೊಂಡ. ಏನ್ ವೈಯಕ್ತಿಕ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ, ಖಾಸಗಿ ಹಕ್ಕುಗಳು, ಒಬ್ಬೊಬ್ಬೊಬ್ಬ ಇವರಷ್ಟು ಏನು ಫ್ರೀಡಮ್ ಬಗ್ಗೆ, ಲಿಬರ್ಟಿ ಬಗ್ಗೆ ಯೋಚನೆ ಮಾಡೋರು ಇಲ್ಲ ಅನ್ನೋದ್ರ ರೀತಿಯಲ್ಲಿ ಶಿವಕುಮಾರ ಮಾಡುವ ಎಲ್ಲ ಯೋಜನೆಗಳು ಪರ್ಸೆಂಟೇಜ್ ಯೋಜನೆಗಳು ನನ್ನ ಪ್ರಕಾರ. ಹೈಕಮಾಂಡ್ನ ಜೀತದಾಳಗಳಾಗಿರುವಂಥವ್ರು. ಇಲ್ಲಿ ಜನರ ಗೌರವಕ್ಕೆ, ಆತ್ಮಗೌರವಕ್ಕೆ ಬೆಲೆ ಇಲ್ಲ.
ರೈಟ್ ಸರ್, ಈಗ ಮುಂದೆ ಈಗಾಗಲೇ ಚುನಾವಣೆ ಕೂಡ ಬರ್ತಾ ಇದೆ. ಗ್ರೇಟರ್ ಬೆಂಗಳೂರು ಕೂಡ ಸ್ಥಾಪನೆ ಮಾಡಿದ್ದಾರೆ. ಸೊ ಅಲ್ಲಿ ತಮ್ಮ ಪಕ್ಷದ ತಯಾರಿಗಳು ಹೇಗೆ ನಡೀತಾ ಇದೆ? ಅಭ್ಯರ್ಥಿಗಳಾಗಿರ್ಬೋದು,
ಕೇವಲ ಬಿ ಬಿ ಎಂ ಪಿ ಅಲ್ಲ, ಹತ್ತಾರು ನಗರ ಪಾಲಿಕೆ, ಮಹಾನಗರ ಪಾಲಿಕೆ ಚುನಾವಣೆ, ನಗರಸಭೆ, ಮಹಾನಗರ ಪಾಲಿಕೆ ಚುನಾವಣೆಗಳಾಗಬೇಕು, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗಬೇಕು, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಬೇಕು.
ಸ್ಥಳೀಯ ಸಂಸ್ಥೆ ಚುನಾವಣೆ.
ಇವತ್ತು ಯಾರಾದರೂ ಇತ್ತೀಚೆಗೆ ನನಗೆ ಜೆ ಸಿ ಬಿ ಪಕ್ಷದವರು, ಯಾವ್ದಾರ ಪಕ್ಷದವರಾಗಲಿ, ಏನು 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 ಸಮಾಚಾರ, ಏನು ಕೆಲಸ ಮಾಡ್ಕೊಂಡಿದ್ದೀರಾ, ಯಾವ ರಾಜಕಾರಣದಲ್ಲಿದ್ದೀರಾ, ಯಾವ ಪಕ್ಷದಲ್ಲಿದ್ದೀರಾ ಅಂತ ಕೇಳಿದಾಗ ಅವರೇನೋ J D S, Congress, B J P ಅಂದಾಗ ತಕ್ಷಣ ಯಾವ ಕುಟುಂಬಕ್ಕೆ ಜೀತ ಮಾಡ್ತಾ ಇದ್ದೀರಾ ಅಂತ ಕೇಳ್ತೀನಿ ನಾನು.
ಹ್ಮ್ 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 ಹ್ಮ್
ಅವ್ರು ನಗ್ತಾರೆ, ಗೊತ್ತು ಅವ್ರಿಗೆ, ಯಾಕಂದರೆ ಪಕ್ಷಗಳಿಲ್ಲ ಇವತ್ತು.
ಎಸ್ ಎಸ್
ಆ ಪಕ್ಷದ ಆ ಊರಿನ ಅಥವಾ ಆ ಕ್ಷೇತ್ರದ ಎಮ್ ಎಲ್ ಎ, ಹಾಲಿ ಎಮ್ ಎಲ್ ಎ ಅಥವಾ ಎಕ್ಸ್ ಎಮ್ ಎಲ್ ಎ ಅಥವಾ ಮುಂದಕ್ಕೆ ಎಮ್ ಎಲ್ ಎ ಆಗೋನು ಅವನ ಕುಟುಂಬಕ್ಕೆ ಅವ್ರು ಕೆಲಸ ಮಾಡ್ತಾ ಇರೋದು. ಇವತ್ತು ಎರಡು ನೂರು ಕುಟುಂಬಗಳ ಕೈಯಲ್ಲಿ ಇಡೀ ಕರ್ನಾಟಕದ ರಾಜಕಾರಣ ಇದೆ. ಆ ಎರಡು ನೂರು ಕುಟುಂಬಗಳಿಂದನೇ ಎಮ್ ಎಲ್ ಎ, ಎಂ ಪಿಗಳು ಬರ್ತಾ ಇರೋದು. ನೀವು ನೋಡಿ, ಒಂದಲ್ಲ ಒಂದು ರೀತಿಯಲ್ಲಿ ಎರಡು ನೂರು ಅಥವಾ ಮೂರುನೂರು ಕುಟುಂಬಗಳ ಮನೆಗಳಿಂದನೇ, ಕುಟುಂಬಗಳಿಂದನೇ ಎಮ್ ಎಲ್ ಎ, ಎಂ ಪಿಗಳು ಬರ್ತಾ ಇರುವಂಥದ್ದು.
ಹೌದು
ಮೊನ್ನೆ ಕಾಂಗ್ರೆಸ್ ಅವರು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಹದಿನಾಲ್ಕು ಸೀಟ್ಗಳನ್ನು ಎಮ್ ಎಲ್ ಎ ಮಿನಿಸ್ಟ್ರುಗಳ ಮಕ್ಕಳಿಗೆ, ಹೆಂಡತೀರಿಗೆ, ಗಂಡಂದರಿಗೆ ಕೊಟ್ಟಿದ್ದಾರೆ, ಅರ್ಧಕ್ಕರ್ಧ.
ಹೌದು, ಅವ್ರವ್ರ ಕುಟುಂಬಸ್ಥರಿಗೆ ಕೊಟ್ಟರು.
ಇನ್ನಲ್ಲಿ ಜೀತ ಮಾಡಿದ್ರೆ ಇನ್ನೇನು ಮಾಡ್ತಾ ಇದ್ದಾರೆ ಪಕ್ಷದ ಕಾರ್ಯಕರ್ತರು? ಹಾಗಾಗಿ ಇವತ್ತು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ನಡೆದರೆ ಬೆಂಗಳೂರಿನ ಕಾರ್ಪೊರೇಟರ್ಗಳಾದವರು ಎಮ್ ಎಲ್ ಎ ಚಾಲೆಂಜ್ ಮಾಡ್ತಾರೆ. ಸುರೇಶ್ ಕುಮಾರ್ ಕಾರ್ಪೊರೇಟರ್ ಆಗಿದ್ದವ್ರು, ರಾಮಲಿಂಗಾರೆಡ್ಡಿ ನನಗೆ ಗೊತ್ತಿದ್ದಂಗೆ ಕಾರ್ಪೊರೇಟರ್ ಆಗಿದ್ದವ್ರು, ಎಷ್ಟೋ ಜನ ಕಾರ್ಪೊರೇಟರ್ಗಳಾಗಿದ್ಕೊಂಡು ಎಂ ಮುನಿರತ್ನ ಕಾರ್ಪೊರೇಟರ್ ಆಗಿದ್ದವ್ರು, ಇವರೆಲ್ಲ ತದನಂತರ ಎಮ್ ಎಲ್ ಎ ಆದವರು.
ಹ್ಮ್
ಆದರೆ ಇಪ್ಪತ್ತು ಇಪ್ಪತ್ತೈದು ವರ್ಷದ ಆ ಥರದ್ದು ಯಾವುದೂ ನಡೀತಾ ಇಲ್ಲ.
ಹ್ಮ್
ಯಾಕಂದರೆ ಕಾರ್ಪೊರೇಟರ್ ಆದಮೇಲೆ ಅವ್ರೊಂದು ಸ್ವಲ್ಪ ಚಾಲೆಂಜ್ ಮಾಡೋಕೆ ಶುರು ಮಾಡ್ತಾರೆ ಎಮ್ ಎಲ್ ಎಗಳಿಗೆ. ಹಾಗಾಗಿನೇ Bengaluru B B M P election ಆಗದಿರೋದಕ್ಕೆ ಎರಡು ಕಾರಣ, ಯಾರು ನಮ್ಮನ್ನು ಚಾಲೆಂಜ್ ಮಾಡೋರು ಬರಬಾರ್ದು ಅಂತ ಒಂದು, ಎರಡನೇದು ಏನಿದೆಯೋ ಕಮಿಷನ್ ನಮ್ಮ ಕುಟುಂಬಕ್ಕೆ ನಮ್ಮ ಕುಟುಂಬಕ್ಕೆ ಬರಬೇಕು.
ಹ್ಮ್ ನನಗೆ ಬರ್ಬೇಕು.
ಇಂತಹ ದೇಶದ್ರೋಹಿಗಳೆಲ್ಲರೂ ಸಿಗೋಕ್ಕೆ ಸಾಧ್ಯನಾ? ನಮ್ಮ ಎಮ್ ಎಲ್ ಎಗಳು, ಎಂ ಪಿಗಳು ಇದಾರಲ್ಲ ಇವತ್ತು, ದೊಡ್ಡ ನಂಬರ್ ಒನ್ ದೇಶದ್ರೋಹಿಗಳು. ಏನು ಸಿದ್ದರಾಮಯ್ಯ, ಏನಪ್ಪ ಅವರ ಸಿದ್ದರಾಮಯ್ಯ ಅವರ ಅವರ ಲೀಡ್ರು ಯಾರು, ರಾಹುಲ್ ಗಾಂಧಿ, ಅವನು ಸಂವಿಧಾನ ರೆಡ್ ಬುಕ್ ತೋರಿಸಿದ್ದು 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 ತೋರಿಸಿದ್ದೆ, ಸಂವಿಧಾನದ ಕಗ್ಗೊಲೆ ಮಾಡ್ತಾ ಇದ್ದಾರೆ ಸ್ವಾಮಿ ನಿಮ್ಮ ಪಕ್ಷದವ್ರು ಕಳೆದ ಎರಡೂವರೆ ವರ್ಷದಿಂದ, ಐದು ವರ್ಷದಿಂದ ಸ್ಥಳೀಯ ಸಂಸ್ಥೆ ಚುನಾವಣೆ ಆಗೋದಕ್ಕೆ ಮಾಡಿಲ್ಲ. ನಿಮ್ಮಪ್ಪ ಖುಷಿಯಿಂದ ಖುಷಿ ಪಟ್ಕೊಂಡು ನಾರಾಯಣ ಸ್ವಾಮಿ ಅಂತ ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ ಆಗಿದ್ದವ್ರು, ಜನತಾ ಪಕ್ಷದಿಂದ ಆಗಿದ್ದವ್ರನ್ನೆಲ್ಲ ಕರೆಸ್ಕೊಂಡು, ಮುನಿರತ್ನಮಯ್ಯವರು ಅವ್ರಿಗೆಲ್ಲ ಪರಿಚಯ ಮಾಡಿಸ್ಕೊಂಡು, ದೇಶಾದ್ಯಂತ ಈ ತರ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ವಿಕೇಂದ್ರೀಕರಣ ಆಗಬೇಕು ಅಂತ ಕಾನೂನು ತಂದ್ರೆ ನಿಮ್ಮಪ್ಪ ರಾಜೀವ್ ಗಾಂಧಿ, ಇವತ್ತು ನಿಮ್ಮ ಪಕ್ಷದವರು ಇದೇ ಕರ್ನಾಟಕದಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆ ಆಗದಿರೋಂಗೆ ಮಾಡಬಾರ್ದ ಅಯೋಗ್ಯ ಕೆಲಸಗಳೆಲ್ಲ ಮಾಡಿಕೊಂಡು ಎರಡನೇ ಹಂತದ ಮೂರನೇ ಹಂತದ ರಾಜಕಾರಣ ನಾಯಕತ್ವ ಬೆಳಿಲೇಬಾರದು, ಗ್ರಾಸ್ ರೂಟ್ಸ್ ಡೆಮಾಕ್ರಸಿ ಇರಲೇಬಾರದು ಅಂತೇಳಿ ಇದು ಕೇವಲ ಆಲಿಗಾರ್ಕಿ ಅಂತಾರೆ. ಏನು ಸೀಮಿತ ವ್ಯಕ್ತಿಗಳು ನಡೆಸುವಂತ ರಷ್ಯಾದಲ್ಲಿದ್ದಂಗೆ ಸೀಮಿತ ವ್ಯಕ್ತಿಗಳ ಕುಟುಂಬಗಳ ಕೈಯಲ್ಲಿಯೇ ಇಡೀ ಆಡಳಿತ ಇರಬೇಕು. This is not this is not democracy, this is oligarchy ಅಂತ ಮಾಡ್ತಿದ್ದಾರೆ ಅಂತ ಯಾರಾದರೂ ರಾಹುಲ್ ಗಾಂಧಿಗೆ ಹೇಳಬೇಕು. ಆ ಥರದ ಪರಿಸ್ಥಿತಿ ಇದೆ ಇವತ್ತು. ಹಾಗಾಗಿ ಆದರೆ ನಾವು ಯಾವಾಗಲಾದ್ರೂ ಬರಲಿ, ನಾವು ಸಿದ್ಧ ಇದ್ದೀವಿ. ಎರಡನೇ ಹಂತದ ಮೂರನೇ ಹಂತದ ಜೆ ಸಿ ಬಿ ಪಕ್ಷಗಳು ಸೇರಿದಂತೆ ಯಾವುದೇ ಪಕ್ಷದಲ್ಲಿರಲಿ ಅವರೆಲ್ರಿಗೂ ನಮ್ಮ ಪಕ್ಷಕ್ಕೆ ಸ್ವಾಗತ ಇದೆ. ನಮ್ಮ ಪಕ್ಷಕ್ಕೆ ಬಂದಾಗ ನಮ್ಮ ಥರ ಇರಬೇಕು. ನೀವು ಹಿಂದೆ ಹಣ ಹಂಚಿದ್ರಾ, ಹೆಂಡ ಕುಡಿಸಿದ್ರಾ, ನಮಗೆ ಬೇಕಾಗಿಲ್ಲ. ಯಾಕಂದ್ರೆ ನೀವು ಹಿಂದೆ ಯಾವನ ಜೊತೆಗೋ ಇದ್ರೆ ಅವನ ಅಯೋಗ್ಯ ಆಗಿದ್ದ, ನಿಮ್ಗೆ ನಾಯ ಅವನಿಗೆ ಯಾವನೋ ಅವ್ನ ನಾಯಕ ಅಲ್ಲ, ಏನೋ ಅಲ್ಲ, ಪುಂಡ ಪೋಖ್ರಿ ಅಪರಾಧಿ ಅವನು, ಕ್ರಿಮಿನಲ್ ಎಮ್ ಎಲ್ ಎ ಅವನು, ರೌಡಿ ಎಮ್ ಎಲ್ ಎ ಅವನು, ಹಾಗಾಗಿ ಅವನ ಹಿಂದೆ ಹೋಗಿದ್ದಕ್ಕೆ ನಿಮ್ಗೆ ಆ ಥರ ನಡ್ಸ್ಕೊಂಡ. ನಮ್ಮ ಥರಕ್ಕೆ ಬಂದವ್ರು ನಾವು ಆ ಥರ ಹೇಳ್ತೀವಿ, ನಾವು ನ್ಯಾಯವಾಗಿರಪ್ಪ, ಸತ್ಯವಾಗಿರಪ್ಪ, ದುಡ್ಡು ತಿನ್ರಯ್ಯ, ಪ್ರಾಮಾಣಿಕವಾಗಿ ಬದುಕಿ, ಹೆಂಡತಿ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀವಿ. ಅವ್ರೇನು ಹೇಳ್ತಾರೆ, ಬಾ ಅಂತೇಳಿ ಕರ್ಕೊಂಡು ಹೋಗ್ತಾರೆ, ಡಾಬಾದಲ್ಲಿ ಕೂರಿಸ್ತಾರೆ, ಬೇಕಾದ್ರೆ ನಂಗ ನಾಚು ತೋರಿಸ್ತಾರೆ, ಇನ್ನೊಂದು ಮಾಡ್ತಾರೆ. ಅವ್ರ ಜೊತೆ ಸಹವಾಸ ದೋಷ. ಹಾಗಾಗಿ ನಿಮ್ಮ ತಪ್ಪಲ್ಲ, ಆದರೆ ನಮ್ಮ ಜೊತೆಗೆ ಬಂದಾಗ ನಮ್ಮ ಥರ ಇರಬೇಕು ಅಂತ.
ಬಟ್ ಇದೆಲ್ಲರ ಮಧ್ಯೆ
ಸೊ ಇದನ್ನ ಹೇಳ್ತಾ ನಮ್ಮ ಪಕ್ಷದಲ್ಲೇ ಒಂದು ನಾಯಕತ್ವವನ್ನು ನಾವು ಬೆಳೆಸ್ತಾ ಇದ್ದೀವಿ, ಸಿದ್ಧವಾಗಿದ್ದೀವಿ.
ಇದೆಲ್ಲ ಇದೆಲ್ಲರ ಮಧ್ಯೆ ಇವಾಗ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇತ್ತೀಚಿನ ಬೆಳವಣಿಗೆ ಬಗ್ಗೆ ತಮ್ಮ ಒಂದು ಏನ್ ಸಮರ್ಥನೆ ಅಂದ್ರೆ ನಡೀತದೆ.
ಏನ್ ಬೆಳವಣಿಗೆ?
ಈಗ ರಾಜ್ಯದಲ್ಲಿ ಟನಲ್ ವಿವಾದ ಅದು ಇದು ನಡೀತದೆ, ಈ ಕೇಂದ್ರದಲ್ಲಿ
ಸುಮ್ಮನೆ ನಾಟಕ ಇವ್ರದ್ದು. ಕರ್ನಾಟಕದಲ್ಲಿ ಟನಲ್ ವಿವಾದ ಅದು ಇದು ಜನಪರವಾದಂತಹ ವಿರೋಧ ಅಲ್ಲ ಅದು.
ಈ ಕುರ್ಚಿ ಕಿತ್ತಾಟ
ಯಾವುದು ಬಿ ಜೆ ಪಿಯವ್ರು ಮಾಡ್ತಾ ಇರೋದು. ಐವತ್ತು ಸಾವಿರ ಕೋಟಿ ಬಜೆಟು ಪ್ರಾಜೆಕ್ಟು, ಇಪ್ಪತ್ತು ಸಾವಿರ ಕೋಟಿ ತಿನ್ಬಿಡ್ತಾರಲ್ಲ ಕಾಂಗ್ರೆಸ್ ಅವರು. ಇದೇ ಯಾರ್ಯಾರು, ನಾನು ಆ ಪದ ಬಳಸ್ಬೇಕು ಅಂದ್ಕೊಳ್ತೀನಿ, ಈಗ ಹೆಂಗಿದ್ದಾರೆ ಅಂದರೆ ಕೆಲವೊಂದು ನಮ್ಮ ರಾಜ್ಯದಲ್ಲಿ ಕಳೆದ ಹತ್ತಿಪ್ಪತ್ತು ವರ್ಷದಿಂದ ಬಂದಿರೋ ಗಳು ತಾವು ವಿರೋಧ ಪಕ್ಷದಲ್ಲಿದ್ದಾಗ ವಿರೋಧ ಮಾಡ್ಕೊಂಡು ಬಂದಂಥ ಯೋಜನೆಯನ್ನೇ ತಾವು ಆಡಳಿತ ಪಕ್ಷಕ್ಕೆ ಬಂದ ಮೇಲೆ ನೀ ಜಾರಿ ಮಾಡಿರುವಂಥ ಕೇಂದ್ರ ಸ ಒಕ್ಕೂಟ ಸರ್ಕಾರದ ಬಗ್ಗೆ ಹೇಳ್ತೀರಾ ನೀವು. ಏನು ಆಧಾರ್ ಕಾರ್ಡ್ ವಿಚಾರವಾಗಿ ಸಣ್ಣ ಪುಟ್ಟ ಗಲಾಟೆ ಮಾಡಿದ್ರ ಬಿ ಜೆ ಪಿಯವರು?
ನಂದನ್ ನಿಲೇಕಣಿ ಅವರು ಅವತ್ತು
ಕಾಂಗ್ರೆಸ್ನ ಏನು ವೈಯಕ್ತಿಕ ಸ್ವಾತಂತ್ರ್ಯ, ವ್ಯಕ್ತಿ ಸ್ವಾತಂತ್ರ್ಯ, ಖಾಸಗಿ ಹಕ್ಕುಗಳು, ಒಬ್ಬೊಬ್ಬೊಬ್ಬ ಇವರಷ್ಟು ಏನು ಫ್ರೀಡಮ್ ಬಗ್ಗೆ, ಲಿಬರ್ಟಿ ಬಗ್ಗೆ ಯೋಚನೆ ಮಾಡೋರು ಇಲ್ಲ ಅನ್ನೋದ್ ರೀತಿಯಲ್ಲಿ ಬಿಜೆಪಿ ಅವ್ರು ಮಾತಾಡಿದ್ರು. ಅವರು ಆಧಾರ್ ಕಾರ್ಡ್ ವಿಚಾರವಾಗಿ ಏನು ಮಾಡಿದ್ರು? ಸೇಮ್ ಅದನ್ನೇ ಮುಂದುವರಿಸಿದ್ರು. ಜಿ ಎಸ್ ಟಿ ಶುರು ಆಗಿದ್ದೆ ಎಲ್ಲಿ? ವಿರೋಧ ಮಾಡಿದ್ಯಾರು? ಗುಜರಾತಿನ ಆವತ್ತಿನ ಮುಖ್ಯಮಂತ್ರಿ ನರೇಂದ್ರ ಮೋದಿ. ಜಿ ಎಸ್ ಟಿಯನ್ನ ಶುರು ಮಾ ಜಿ ಎಸ್ ಟಿ ತರಬೇಕು ಅಂತ ಮುಂದಾಗಿದ್ಯಾರು?
ಮನಮೋಹನ್ ಸಿಂಗ್. ವಿರೋಧಿಸಿದ್ಯಾರು? ನರೇಂದ್ರ ಮೋದಿ. ಕೊನೆಗೆ ಅನುಷ್ಠಾನ ಮಾಡಿದ್ಯಾರು? ನರೇಂದ್ರ ಮೋದಿ. ಇದೇ ತರಕ್ಕೆ ನಮ್ಮ ಕರ್ನಾಟಕದಲ್ಲೂ ಈ ರಾಜಕಾರಣ ಬಗ್ಗೆ ಸುಮ್ಮನೆ ಪೇಪರ್ನವರು, ಟಿ ವಿಯವರು ಅಲ್ಲಿ ಇದು ಮಾಡ್ತಾರೆ. ಶಿವಕುಮಾರು ಇವರು ಬರೀ ಪರ್ಸೆಂಟೇಜ್ ಕಿತ್ತಾಡ್ತಾ ಇದ್ದಾರೆ. ಟನಲ್ ನನ್ನ ಪ್ರಕಾರ ಇವತ್ತಿನ ಅಷ್ಟು ಕೋಟಿ ಕೊಟ್ಟು ಅದರಿಂದ ಏನು ಅನುಕೂಲ ಆಗಲ್ಲ. ಅದು ಆ ಥರದ ಟನಲ್ಗಳಿಗೆ ಇಷ್ಟು ಇದ್ರದ್ದು. ಆಮೇಲೆ ಇನ್ನೊಂದು ಐವತ್ತು ವರ್ಷ ಆದಮೇಲೆ ವಯಬಲ್ ಆಗಬಹುದು. ಯಾಕಂದರೆ ಟೆಕ್ನಾಲಜಿ ಇವತ್ತಿರೋದು ಹಳೆ ಟೆಕ್ನಾಲಜಿ. ಇವತ್ತು ಎಲಾನ್ ಮಸ್ಕು ಬೋರಿಂಗ್ ಅನ್ನೋದೇ ಒಂದು ಕಂಪ್ನಿ ಮಾಡಿರ್ಬೇಕು ಅನ್ಸುತ್ತೆ, ಅದರಲ್ಲಿ ಪಾರ್ಟ್ನರ್ ಆತ. ಇನ್ನು ಟೆಕ್ನಾಲಜಿ ಬೆಳೀತಾ ಇದೆ. ಆದರೆ ಇವತ್ತಿಗೆ ಇವರು ಶಿವಕುಮಾರ ಮಾಡುವ ಎಲ್ಲ ಯೋಜನೆಗಳು ಪಾ ಪರ್ಸೆಂಟೇಜ್ ಯೋಜನೆಗಳು ನನ್ನ ಪ್ರಕಾರ. D K Shivakumar Congress B J P ಹೋಲಿಸ್ತಾ ಇರೋದೇನಕ್ಕೆ? ಇವರೆಲ್ಲ ಮಾಡ್ಕೊಂಡು ಇಷ್ಟು ದುಡ್ಡು ಮಾಡ್ಕೊಂಡ್ಬಿಟ್ರೆ ಮುಂದಕ್ಕೆ ಎಲೆಕ್ಷನ್ ಖರ್ಚು ಮಾಡ್ಬಿಟ್ರೆ ನಮ್ಗೆ ಗೆಲ್ಲೋದಕ್ಕೆ ಅವಕಾಶ ಇರಲ್ಲ, ಹಾಗಾಗಿ ಇದನ್ನ ತಡಿಬೇಕು ಅಂತ. ಜನಪರವಾದದ್ದು ಯಾವುದೂ ಇಲ್ಲ. ಸೊ ಹಾಗಾಗಿ ಇವ್ರದ್ದೆಲ್ಲ ಆಮೇಲೆ ಕುರ್ಚಿ ಕಿತ್ತಾಟ. ಕಾಂಗ್ರೆಸ್ಸಲ್ಲೇ ಆಗಲಿ ಬಿ ಜೆ ಪಿಲೇ ಆಗಲಿ ಯಾರು ಹೈಕಮಾಂಡ್ ಚೆನ್ನಾಗಿ ಇಟ್ಕೊಳ್ತಾರೋ ಅವರು ಕುರ್ಚಿ. ಈ ಸಿದ್ದರಾಮಯ್ಯ ಏನೇ ಇರಲಿ ಒಬ್ಬ ಜನನಾಯಕ. ಕುಮಾರಸ್ವಾಮಿ ಒಂದಷ್ಟು ಮತಗಳನ್ನು ಟ್ರಾನ್ಸ್ಫರ್ ಮಾಡಬಲ್ಲವರು, ಸಿದ್ದರಾಮಯ್ಯ ಟ್ರಾನ್ಸ್ಫರ್ ಮಾಡಬಲ್ಲವರು, ಯಡಿಯೂರಪ್ಪ ಟ್ರಾನ್ಸ್ಫರ್ ಮಾಡಬಲ್ಲವರು. ಇವ್ರು ಮೂವರು ನಮ್ಮ ಪ್ರಕಾರ ಒಂದು ವೋಟ್ ಬ್ಯಾಂಕ್ ರಾಜಕಾರಣವನ್ನು ಇಟ್ಕೊಂಡಿರುವಂಥ ಅವ್ರದ್ದೇ ವೋಟ್ ವೋಟ್ ಬ್ಯಾಂಕ್ ಇದೆ.
ತಂತ್ರಗಾರಿಕೆ.
ತಂತ್ರಗಾರಿಕೆ ಅಲ್ಲ, ವೋಟ್ ಬ್ಯಾಂಕೇ ಇದೆ.
ಹಾ ಹಾ ಹೌದು, ಎಸ್.
ಜಾತಿ ಕಾರಣಕ್ಕೆ ವಿಶೇಷವಾಗಿ ಮೂರೂ ಜನರಿಗೆ ಜಾತಿ ಕಾರಣಕ್ಕೆ ಒಂದಷ್ಟು ವೋಟ್ ಇದ್ದೇ ಇದೆ.
ಹ್ಮ್
ಸಿದ್ದರಾಮಯ್ಯ, ಯಡಿಯೂರಪ್ಪ, ಕುಮಾರಸ್ವಾಮಿ ಮೂರೂ ಜನರಿಗೂ, ಅಂದರೆ ಕುಮಾರಸ್ವಾಮಿ, ಯಡಿಯೂರ, ದೇವೇಗೌಡ ಮೂರೂ ಜನರಿಗೂ ಜಾತಿಯ ಕಾರಣಕ್ಕಾಗಿ ಒಂದು ವೋಟ್ ಬ್ಯಾಂಕ್ ಇದೆ.
ಇದೆ.
ಹಾಗಾಗಿ ಆ ವೋಟಿನ ಜೊತೆಗೆ ಹಣ, ಪಕ್ಷ ಎರಡೂ ಸೇರಿಕೊಂಡ್ರೆ ಗೆಲ್ಲೋದು ಸುಲಭ. ಹಾಗಾಗಿ ಸಿದ್ದರಾಮಯ್ಯನ ಇಟ್ಕೊಂಡಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನೂ ಹೈಕಮಾಂಡ್ನ ಚೆನ್ನಾಗಿ ಸಂತೃಪ್ತವಾಗಿ ಇಟ್ಕೊಂಡಿರ್ತಾರೆ, ಇಲ್ಲ ಅಂದ್ರೆ ಇಡೋಕೆ ಸಾಧ್ಯ ಇಲ್ಲ. ಸಿದ್ದರಾಮಯ್ಯ ಅಲ್ಲದೆ ಇದ್ರು ಅವ್ರ ಸಂಪುಟದಲ್ಲಿರುವ ಹಲವಾರು ಜನ, ಇವಾಗೇನು ವೀರಪ್ಪ ಮೊಯ್ಲಿ ನಾವು ತಗೊಂಡೋಗಿ ದುಡ್ಡು ಕೊಡೋದಕ್ಕೆ ನರಸಿಂಹರಾವ್ಗೆ, ಇವತ್ತು ಕರ್ನಾಟಕದಲ್ಲಿ ಮಿನಿಸ್ಟರ್ ಆಗಿರೋನು ಒಬ್ಬ ತಗೊಂಡು ಡೆಲ್ಲಿಗೆ ಹೋಗ್ತಿದ್ದ ಮಿನಿ ಒಬ್ಬ ಮಿನಿಸ್ಟ್ರು, ಇನ್ನೊಬ್ಬ ಇಂದ ಮೂರು ಜನ ತಗೊಂಡು ಹೋಗ್ತಿದ್ದಾಗ ಒಬ್ಬ ಸತ್ತೇ ಹೋಗಿರ್ಬೇಕು.
ಹ್ಮ್
ಮೂರು ಜನ ತಗೊಂಡು ಹೋಗ್ತಿರೋ ಸೂಟ್ ಕೇಸು ಡೆಲ್ಲಿನಲ್ಲಿ ಏರ್ಪೋರ್ಟಲ್ಲಿ ಕ ಅದು ಓಪನ್ ಆಗಿಬಿಟ್ಟು ದುಡ್ಡು ಚೆಲ್ಬಿಟ್ಟು ಆ ಯಾ ಸಿ ಬಿ I enquiry ಎಲ್ಲ ಆಗಿ ಒಬ್ಬ ಇವತ್ತಿನ ಕರ್ನಾಟಕದಲ್ಲಿ ಮಿನಿಸ್ಟರ್ ಆಗಿರೋನು ತಮಿಳ್ನಾಡಲ್ಲಿ ಹೊತ್ಕೊಂಡಿದ್ದ. ನನ್ನ ಹೆಸರು ಹೇಳೋಕೆ ಹೋಗಿ ಯಾಕಂದ್ರೆ ನೋಡಿಲ್ಲ ಮಾಡಿಲ್ಲ, ಬಟ್ ಗೊತ್ತಿರೋದು ಜನ ಹೇಳ್ತಿರೋದು ಸ ಏನು ನಂಬಲರ್ಹ ಮೂಲಗಳು. ಆದರೆ ಹಿಂಗಾಗಿದೆ. ಹಾಗಾಗಿ ದೇವೇಗೌಡ ಕುಮಾರ್ ಏನು ಸಿದ್ದರಾಮಯ್ಯನೇ ಕೊಡ್ತಾರ ದುಡ್ಡು ಅಂತೇನು ಅನ್ಕೋಬೇಕಾಗಿಲ್ಲ, ಯಾರು ತಾವು ಇದಿರುತ್ತೆ. ಹಾಗಾಗಿ ಸಂಪೂರ್ಣವಾಗಿ ಇದು ರಾಷ್ಟ್ರೀಯ ಪಕ್ಷಗಳು ಅಂತ ಏನಿದೆ ಇವತ್ತು, ಇವರು ಹೈಕಮಾಂಡ್ ಸಂಸ್ಕೃತಿಯಲ್ಲಿ ಹೈಕಮಾಂಡ್ನ ಜೀತದಾಳಗಳಾಗಿರುವಂಥವ್ರು. ಇಲ್ಲಿ ಜನರ ಗೌರವಕ್ಕೆ, ಆತ್ಮಗೌರವಕ್ಕೆ ಬೆಲೆ ಇಲ್ಲ. ಹಾಗಾಗಿ ಇವೆಲ್ಲ ಏನಿದೆ ದುಡ್ಡಿನ ಮೇಲೆ, ಜಾತಿ ಮೇಲೆ ನಡೀತಿದೆ. ಹಾಗಾಗಿ ಅಯೋಗ್ಯರು, ಅಧಮರು. ಸಿದ್ದರಾಮಯ್ಯ ಪಾಪ ಎರಡ್ ಸಾವಿರದ ಹದಿಮೂರಕ್ಕೇನೆ ಯಾರು ಹೇಳದೇ ಇದ್ರು ಇವರೇ ಘೋಷಣೆ ಕೂಗ್ಬಿಟ್ರು, ಏನಂತಾರೆ, ತುತ್ತೂರಿ ಊದ್ಬಿಟ್ರು, ಇದು ನನ್ನ ಕೊನೆಯ ಚುನಾವಣೆ.
ಗ್ಯಾರಂಟಿ.
ಯಾವ ಚುನಾವಣೆ?
ಕೊನೆ ಚುನಾವಣೆ ಎರಡ್ ಸಾವಿರದ ಹದಿಮೂರು.
ಯಾವುದು? ಹದಿಮೂರು ಎರಡ್ ಸಾವಿರದ ಹದಿನೆಂಟಲ್ಲಿ ಏನಾಯ್ತು? ಇಪ್ಪತ್ಮೂರು ಏನಾಯ್ತು? ಈಗ ಇಪ್ಪತ್ತೆಂಟು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೂ ನಿಲ್ಲಬಹುದು ನಾನು, ನಿಲ್ಲಿ ಅಂತ ಹೇಳ್ತಾ ಇದ್ದಾರೆ. ಯಾರು ಕೇಳಿದ್ರು? ಇವ್ರು ಯಾವ ಏನು ಪುರಾಣ ಪುರುಷ, ಪವಾಡ ಪುರುಷ ಅಥವಾ ಪುರುಷೋತ್ತಮ ಅಂತ ಏನಾದ್ರು ಸಿದ್ದರಾಮಯ್ಯನವ್ರನ್ನ ಹೊತ್ತಿಗೆ ಹೋಗಿ ಇದು ನಿಮ್ಮ ಕೊನೆಯ ಚುನಾವಣೆ ಅಂತ ಯಾರಾದ್ರು ಕೇಳಿದ್ರ? ಸುಮ್ಮನೆ ಜನನ ಮೆಚ್ಚೋದಿಕ್ಕೆ, ಉಬ್ಸೋದಿಕ್ಕೆ, ಅಥವಾ ದೇವೇ ಹೇಳ್ತಾರಲ್ಲ ವಿಷ ಕೊಟ್ಬಿಡಿ ಅಂತ ಕೆಲವು ರಾಜಕಾರಣಿಗಳು ಹೇಳ್ತಾರಲ್ಲ, ಇದೊಂದು ಕೊನೆಯ ಚುನಾವಣೆ ನೀವು ಕೊಡ್ಲಿಲ್ಲ ವಿಷ ಕೊಟ್ಬಿಟ್ಟು ಆಗ್ಬಿಡ್ತೀವಿ, ಕೆಲವ್ರು ಹತ್ಬಿಡ್ತಾರಲ್ಲ, ಎಂತೆಂಥ ಕದೀಮ್ತನ ಮಾಡ್ತಾರೆ. ಆ ಥರದ ನಾಟಕಗಳು ಬೇಕಾಗಿಲ್ಲ. ನಿನ್ನೆ ಇವತ್ತು ನೀವು ಏನು ಹೇಳಿದ್ರು ಜನ ಜಾತಿ ಕಾರಣಕ್ಕೋ ಇನ್ನೊಂದು ಕಾರಣಕ್ಕೋ ನಿಮ್ಮನ್ನು ನಂಬ್ತಾರೆ. ಹಾಗಾಗಿ ಸುಮ್ಮ ಸುಮ್ಮನೆ ಯಾಕೆ ನೀವು ದೊಡ್ಡ ದೊಡ್ಡ ವಿಚಾರ ಮಾತಾಡ್ತೀರಿ? ಅಕ್ಷುಲ್ಲಕವಾದ ವಿಚಾರಗಳ ಮೂಲಕನೇ ಗೆದ್ದು ಬನ್ನಿ, ಏನು ಕಳ್ಕೊಳ್ಳೋದು? ಹಾಗಾಗಿ ಇದೊಂದು ಥರ ಕ್ಷುದ್ರ ರಾಜಕಾರಣ ಇವತ್ತು B J P, Congress, J D S. J D S ಏನಾಗುತ್ತೋ ಗೊತ್ತಿಲ್ಲ, ಯಾರು ಯಾವಾಗ ಎಲ್ಲೆಲ್ಲಿ ಚದುರು ಹೋಗ್ತಾರೋ. ಬಿ ಜೆ ಪಿಲಿರೋರು ಯಾವಾಗ ಒಂದಷ್ಟು ಜನ ಕಾಂಗ್ರೆಸ್ಗೆ ಬರ್ತಾರೋ ಗೊತ್ತಿಲ್ಲ. ಆಲ್ರೆಡಿ ಇಬ್ಬರು ಬಂದ್ಬಿಟ್ಟಿದಾರಲ್ಲ, ಆಪರೇಷನ್ ಕಮಲ, ಸಾರಿ ಕ್ಷಮಿಸಿ, ದಯವಿಟ್ಟು ಕ್ಷಮಿಸಿ, ಆಪರೇಷನ್ ಮಲ ಆಗಿದ್ದವರು, ಆಪರೇಷನ್ ಮಲ ಆಗಿದ್ದ ಇಬ್ಬರು, ಆ ಯಶವಂತಪುರದ ಎಮ್ ಎಲ್ ಎ ಸೋಮಶೇಖರ್ರು, ಹೆಬ್ಬಾರು, ಇಬ್ಬರು ಈಗ ಆಲ್ರೆಡಿ ಬಿ ಜೆ ಪಿಯಿಂದ ಉಚ್ಚಾಟಿತರಾಗಿ ಕಾಂಗ್ರೆಸ್ಸಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇದಾರಲ್ಲ. ಇನ್ನೆಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ಬಿ ಜೆ ಪಿಲಿರೋರು ಕಾಂಗ್ರೆಸ್ಸಲ್ಲಿರೋರು ಯಾವಾಗ ಹೋಗ್ತಾರೋ ಗೊತ್ತಿಲ್ಲ. ಕಾ ಒಂದಷ್ಟು ಜನ ಬಿ ಜೆ ಪಿಗೆ ಯಾರ ಮೇಲೆ ಇ ಡಿ ರೇಡ್ ಆಯಿತು, I T raid ಆಯಿತು, ಅವರೆಲ್ಲ ಇಲ್ಲ ಕಪ್ಪ ಕಾಣಿಕೆ ಕೊಡಬೇಕು, ಇಲ್ಲ ಹೋಗ್ಬೇಕು. ಬಿ ಜೆ ಪಿಗೆ ಹೋದ್ಮೇಲೆ ಅಂತೂ ವಾಷಿಂಗ್ ಪೌಡರ್ ನಿರ್ಮಾ, ಕಳೀತು ನಿಮ್ಮ ಪಾಪದ ಕರ್ಮ. ಆದರೆ ಇವತ್ತು ಸಬ್ ರಿಜಿಸ್ಟ್ರಾರ್ ಮಗ, ವಿಲೇಜ್ ಅಕೌಂಟೆಂಟ್ ಮಗ, ಡಿ ಸಿ ಮಗ, ಮಿನಿಸ್ಟರ್ ಮಗ, ಚೀಫ್ ಸೆಕ್ರೆಟರಿ ಮಗ, ಆ ತರಹದ ಯೋಚನೆ ಏನಾದ್ರು ಮಾಡ್ತಾನ? ನಾವು ಹೇಗಿರ್ತೀವಿ ಅನ್ನೋದ್ರ ಮೇಲೆ ನಮ್ಮ ಬದುಕು ಮತ್ತೆ ನಮ್ಮ ಮುಂದಿನ ತಲೆಮಾರುಗಳ ಬದುಕು ತೀರ್ಮಾನವಾಗುತ್ತೆ. ಪ್ರಾಣಿಗಳ ತರ ಹುಟ್ಟಿ ಪ್ರಾಣಿಗಳ ತರ ಬದುಕಿ ಸತ್ರೆ ಅದು ಮನುಷ್ಯ ಬದುಕಾಗೋದಿಲ್ಲ. ತಲೆ ಕಡ್ದಾದ್ರೂ ಸರಿ ದುಡ್ಡು ಮಾಡಬೇಕು, ತುಂಬಾ ಸಂಬಳ ಮಾಡುವಂತಹದ್ದು ಜನತಾ ಜನಾರ್ದನನ ಸೇವೆ. ನಾಡಿನ ಹೊರಗೆ ದೇಶವನ್ನ ಕಾದ್ರೆ ನಾಡ ಒಳಗಡೆ ದೇಶವನ್ನ ಕಟ್ಟೋರು ಯಾರು? ನಮ್ಮ ಸರ್ಕಾರಿ ನೌಕರರು. ನಿಮ್ಗೆ ಲಂಚ ತಗೊಳ್ಳುವಂತಹ ಒಂದು ಅನಿವಾರ್ಯ ಸೃಷ್ಟಿ ಮಾಡಿದ ಇವಾಗಲ್ಲ, ಬನ್ನಿ ಇವಾಗ ನೆಮ್ಮದಿ ಇಲ್ಲದೆ ಅರವತ್ತು ಅರವತ್ತೈದು ಅರವತ್ತು ವರ್ಷಕ್ಕೆ ಎಲ್ಲ ಬರಬಾರ್ದು ರೋಗ ಬಂದ್ಕೊಂಡು ಪ್ರತಿದಿನ ಪ್ರತಿ ಕ್ಷಣವೂ ಅದೊಂದು ಏಕಾಂಗಿತನ ಅಥವಾ ಕೊರಗುವಿಕೆ.